ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮತ್ತು ಸಾರ್ವಜನಿಕರಲ್ಲಿ ಬೇರೆ ರೀತಿ ವಿಷಯಗಳು ಹೋಗಬಾರ್ದು ಅನ್ನೋಕ್ಕೋಸ್ಕರ ನಿಮ್ಮ ಮೂಲಕ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಮಾಡ್ತಾಯಿದ್ದೇವೆ. ಈಗಾಗಲೇ ಕಳೆದ 2 ದಿನಗಳಿಂದ ಲೋಕಸಭಾ ಚುನಾವಣೆಯ ಅಭ್ಯರ್ಥಿ ಯಾರು ಅಂತಕ್ಕಂಥ ಜಿಜ್ಞಾಸೆ ಪ್ರಾರಂಭ ಆಗಿದೆ. ಕೆಲವು ಮಾಧ್ಯಮದಲ್ಲಿ ಬೇರೆ ಬೇರೆ ರೀತಿಯಾದಂಥ ಹೆಸರುಗಳು ಸಹ ಬಂದಿದೆ. ಆ ಸಂದರ್ಭದಲ್ಲಿ ಕೆಲವು ವಿಚಾರಗಳು ಸಹ ಪ್ರಸ್ತಾಪ ಆಗಿದೆ ಮೈಸೂರು ನಗರದಲ್ಲಿ. ಅದಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಕೂತಿರ್ತಕ್ಕಂಥ ಯಾವ ನಾಯಕರ ಕೈಲಾಗಲೂ ಆದರೂ ಸಹ ಮತ್ತು ರಾಜ್ಯದ ಯಾವ ನಾಯಕರು ಸಹ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯ ಟಿಕೆಟನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಕೇಂದ್ರ ಚುನಾವಣೆಯ ಒಂದು ಸಮಿತಿ ಏನಿದೆ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ನಡ್ಡಾಜಿಯವರು, ಆ ಒಂದು ಸ್ಕ್ರೀನ್ ಕಮಿಟಿಯ ಯಾರು ಸದಸ್ಯರಿದ್ದಾರೆ ಅವರು ಮಾತ್ರ ಕೊಡಲಿಕ್ಕೆ ಸಾಧ್ಯ ಇದೆ. ಇಲ್ಲಿ ಯಾರೋ ಒಬ್ಬರು ಲೀಡ್ರ್ ಮೂಲಕ ನಂಗೆ ತಪ್ಪಾಯಿತು, ಮತ್ತು ರಾಜ್ಯದ ಯಾವುದೋ ಒಬ್ಬ ಯಾರೋ ಪದಾಧಿಕಾರಿಗಳಿಂದ ತಪ್ಪಾಯಿತು, ರಾಜ್ಯಾಧ್ಯಕ್ಷರಿಂದ ತಪ್ಪಾಯಿತು ಅಂತಕ್ಕಂಥ ಒಂದು ಮಾಹಿತಿ ಬರಬಾರ್ದು ಅನ್ನೋಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ನಾನು ಕರೆದಿದ್ದೇನೆ. ಇವತ್ತು ಕಳೆದ 10 ವರ್ಷಗಳ ಹಿಂದೆ ಪ್ರತಾಪ್ ಸಿಂಹ ಸಾಹೇಬರು ಮೈಸೂರಿಗೆ ಬಂದಂಥ ಸಂದರ್ಭದಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಆಲ್ಮೋಸ್ಟ್ ಎಲ್ಲ ಕಾರ್ಯಕರ್ತರು ಅವ್ರಿಗೆ ಯಾರೂ ಸಹ ಚಿರಪರಿಚಿತರು ಸಹ ಇರಲಿಲ್ಲ ಅವರು. ಆ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಅವರನ್ನು ಆ ಚುನಾವಣೆಯಲ್ಲಿ ಗೆಲ್ಲಿಸೋದ್ರ ಮೂಲಕ ಭಾರತೀಯ ಜನತಾ ಪಾರ್ಟಿಗೆ ಒಂದು ಒಳ್ಳೆಯ ರಿಸಲ್ಟನ್ನು ಕೊಟ್ಟಿದ್ದು. ಆದರೆ ಇನ್ನೂ ಇವತ್ತು ತೀರ್ಮಾನ ಆಗಿಲ್ಲ, ಯಾರು ಅಭ್ಯರ್ಥಿ ಅಂತ ತೀರ್ಮಾನ ಆಗಿಲ್ಲ. ನಮ್ಮ ಕಡೆ ಎಲ್ಲೋ ಒಂದು ಕಡೆ ಕಾರ್ಯಕರ್ತರು ಸಾರ್ವಜನಿಕರಲ್ಲಿ ಈ ರೀತಿಯಾದಂಥ ಜಿಜ್ಞಾಸೆ ಮತ್ತು ಗೊಂದಲ ವಾತಾವರಣ ಇದೆ. ಅದಕ್ಕೋಸ್ಕರ ತೀರ್ಮಾನ ಆಗದಿದ್ದರಿಂದ ನಾವು ಯಾರೂ ಸಹ ಗೊಂದಲ ಪಡುವಂಥದ್ದು ಏನು ಬೇಕಾಗಿಲ್ಲ. ನಮ್ಮ ಕಾರ್ಯಕರ್ತರು ಸಹ ಕಾರ್ಯಕರ್ತರಿಗೆ ಇದ್ರ ಮೂಲಕ ಸೂಚನೆ ಕೊಡ್ತಾ ಇದ್ದೇನೆ, ಯಾರೂ ಸಹ ಪಕ್ಷದ ಯಾವ ರಾಷ್ಟ್ರೀಯ ನಾಯಕರು ತೀರ್ಮಾನವನ್ನು ನಾವೆಲ್ಲರೂ ಸಹ ಒಪ್ಪಬೇಕಾಗತ್ತೆ. ನಿಜಕ್ಕೂ ಸಹ ಪ್ರತಾಪ್ ಸಿಂಹ ಅವರು ಭಾಳ ಒಳ್ಳೆಯ ಕೆಲಸವನ್ನು ಕಳೆದ 10 ವರ್ಷಗಳ ಕಾಲ ಭಾಳ ಒಳ್ಳೆಯ ಕೆಲಸವನ್ನೇ ಮಾಡಿದ್ದಾರೆ. ಅವರು ಪಾರ್ಲಿಮೆಂಟ್ ಸದಸ್ಯರಾದ ನಂತರದಲ್ಲಿ ಎಲ್ಲ ಕಾರ್ಯಕರ್ತರನ್ನ ಒಗ್ಗೂಡಿಸಿದ್ದಾರೆ, ನಮ್ಮ ಪಕ್ಷದ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ. ಮತ್ತು ನಿನ್ನೆಯೂ ಸಹ ನಮ್ಮ ನಿತೀಶ್ ಗಡ್ಕರಿಯವರ ಒಂದು ಅದ್ಭುತವಾದಂಥ ಕಾರ್ಯಕ್ರಮ, ಸುಮಾರು 4,000 ಕೋಟಿ ಅಷ್ಟು ಅನುದಾನವನ್ನು ನಮ್ಮ 2-3 ಜಿಲ್ಲೆಗಳಿಗೆ ಕೊಟ್ಟಿರ್ತಕ್ಕಂಥದ್ದು, ಇವೆಲ್ಲವನ್ನು ನಾವು ಗಮನಿಸಿದ್ದೇವೆ. ಭಾಳ ಒಳ್ಳೆ ಕೆಲಸ ಅಂತೂ ಆಗಿದೆ. ಅದ್ರ ಜೊತೆಗೆ ಕೆಲವು ಗೊಂದಲಗಳು, ಎಲ್ಲೋ ಟಿಕೆಟು ಸಿಗ್ತಾ ಇಲ್ಲೋ ಅನ್ನತಕ್ಕಂಥ ಗೊಂದಲ, ಮತ್ತು ಮೈಸೂರಿನ ಮಹಾರಾಜರು ಸಹ ಮೈಸೂರಿನ ಅಭಿವೃದ್ಧಿಗೆ ಸಾಕಷ್ಟು ಒಳ್ಳೆಯ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಅವ್ರ ಬಗ್ಗೆ ನಮ್ಮ ಕಾರ್ಯಕರ್ತರಾಗಲಿ ಸಾರ್ವಜನಿಕರಾಗಲಿ ಅವರಲ್ಲಿ ಮನವಿ ಮಾಡೋಕ್ಕೆ ನಾನು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಅವ್ರ ಬಗ್ಗೆ ಯಾರೂ ಸಹ ಹಗುರವಾಗಿ ಮಾತಾಡುವಂಥದ್ದು ಬೇಡ ಅಂತಕ್ಕಂಥ ಮನವಿನ ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ಈ ಸಭೆಗೆ ನಾನು ತಿಳಿಸ್ತಾ ಇದ್ದೇನೆ. ಯಾಕೆಂದರೆ ಮಹಾರಾಜರ ಒಂದು ಕೊಡುಗೆ ಮೈಸೂರು ನಗರಕ್ಕೆ ಭಾಳ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಅವ್ರ ಬಗ್ಗೆ ನಮ್ಮ ಯಾವುದೇ ಮುಖಂಡರಾಗಲಿ ಕಾರ್ಯಕರ್ತರಾಗಲಿ ಅವ್ರ ಬಗ್ಗೆ ಯಾರೂ ಸಹ ಮಾತಾಡಬಾರ್ದು ಅಂತಕ್ಕಂಥ ಸೂಚನೆ. ಮತ್ತು ಸಾರ್ವಜನಿಕರಲ್ಲಿ ದಯಮಾಡಿ ಅವರಲ್ಲಿ ಮನವಿ, ಸಾರ್ವಜನಿಕರಲ್ಲಿ ಮನವಿ, ನಮ್ಮ ಕಾರ್ಯಕರ್ತರಿಗೆ ಸೂಚನೆಯನ್ನು ಈ ಮೂಲಕ ಕೊಡೋನಿದ್ದೇನೆ ನಾನು ಅಧ್ಯಕ್ಷನಾಗಿ. ಅದಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ನಾನು ಕೂಡಲೇ ಕರೆದಿದ್ದೇನೆ. ಮತ್ತು ರಾಜ್ಯದ ಯಾವ ನಾಯಕರಿಗಲ್ಲೂ ಸಹ ಅಭ್ಯರ್ಥಿಯನ್ನು ಘೋಷಣೆ ಮಾಡುವಂಥ ಶಕ್ತಿ ನನಗೆ ಗೊತ್ತಿರೋ ಪ್ರಕಾರ ಯಾರಿಗೂ ಇಲ್ಲ. ಅದರಿಂದ ನಮ್ಮ ಯಾವುದೇ ರಾಜ್ಯ ನಾಯಕರ ಬಗ್ಗೆ ನಮ್ಮ ಕಾರ್ಯಕರ್ತರು ಮಾತಾಡಬಾರ್ದು ಅಂತಕ್ಕಂಥ ಸೂಚನೆ. ಮತ್ತು ಸಾರ್ವಜನಿಕರುಗಳಿಗೆ ನಾನು ಗಮನಕ್ಕೆ ತರಕ್ಕೆ ಇಚ್ಛೆ ಪಡ್ತೇನೆ. ಮಹಾರಾಜರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನು ಸಾರ್ವಜನಿಕರು ಮನಸ್ಸಲ್ಲಿ ಇಕ್ಕಂದು ಅವ್ರ ಬಗ್ಗೆ ಯಾವುದೋ ಸಂಘ ಸಂಸ್ಥೆಗಳು ಮಾತಾಡೋದು ಬೇಡ ಅಂತಕ್ಕಂಥ ಮನವಿ ಮಾಡೋಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ನಾನು ಕರೆದಿದ್ದೇನೆ.
ಸರ್, ತಮ್ಮ ವೈಯಕ್ತಿಕ ಸ್ಟ್ಯಾಂಡಿಂಗ್ ಏನಂತ? ನಿಮ್ಮ ವೈಯಕ್ತಿಕ ಸ್ಟ್ಯಾಂಡಿಂಗ್ ಕೊಡಬೇಕಾ ಬೇಡ ಸರ್?
ನಾವು ಒಬ್ಬ ಪಕ್ಷದ ಸಿಪಾಯಿಯಾಗಿ, ಉದಾಹರಣೆಗೆ ನಾನು ರಾಮದಾಸ್ ಅವರೆಲ್ಲ ಪಕ್ಷಕ್ಕೆ ಸೇರ್ಪಡೆ ಆದಂಥ ನಂತರದಲ್ಲಿ ನಾನು 3 ಬಾರಿ ಕಾರ್ಪೊರೇಟರ್ ಆದೆ, ಮೂಡ ಚೇರ್ಮನ್ ಆದೆ, ಮತ್ತು ಈ ಶಾಸಕನೂ ಆದೆ, ಸೋತೆ ಗೆದ್ದೆ ಎಲ್ಲವನ್ನೂ ಮಾಡಿದ್ದೇವೆ. ನಮ್ಮ ಸ್ಟ್ಯಾಂಡ್ ಏನಾದ್ರು ನಡೀತದ? ಅಭ್ಯರ್ಥಿ ಘೋಷಣೆ ಮಾಡೋಕ್ಕೆ ನಮ್ಮ ಪಕ್ಷದಲ್ಲಿ ನಮ್ಮ ಸ್ಟ್ಯಾಂಡ್ ಕೇಳಿ ಏನಾದ್ರು ಕೊಡೋದಾದರೆ ನಮ್ಮ ಸ್ಟ್ಯಾಂಡ್ ಹೇಳ್ಬೇಕಾಯ್ತು. ಆದರೆ ನಾನೊಬ್ಬ ಪಕ್ಷದ ಅಧ್ಯಕ್ಷನಾಗಿ ನನ್ನ ಸ್ಟ್ಯಾಂಡ್ ಇರ್ತಕ್ಕಂಥದ್ದಿಷ್ಟೇ, ಯಾರು ಪಕ್ಷದ ಅಭ್ಯರ್ಥಿ ಆಗ್ತಾರೆ ಅವರನ್ನು ಗೆಲ್ಲಿಸ್ಕೊ ಬರುವಂಥದ್ದು ಅಷ್ಟೇ ನಮ್ಮ ಕೆಲಸ. ವೇದಿಕೆಯಲ್ಲಿ ಕೂತಿರ್ತಕ್ಕಂಥ ಪ್ರತಿಯೊಬ್ಬರ ಕೆಲಸ ಅಷ್ಟೇ, ನಮ್ಮ ಇಲ್ಲಿ ಕೂತಿರ್ತಕ್ಕಂಥ ಜವಾಬ್ದಾರಿನೂ ಸಹ ಅಷ್ಟೇ. ನನಗೆ ಹೇಳಕ್ಕೆ ಇಚ್ಛೆಪಡ್ತೀನಿ.
ಅದೇ ಸ್ಥಳೀಯವಾಗಿ ಪಿತೂರಿ ನಡೆದಿದೆಯಾ ಅಂತ ಅವ್ರು ಹೇಳೋದು ಈಗ ಬೆಳಗ್ಗೆ ಹೇಳಿದ್ದಾರೆ. ಈಗ ನಮ್ಮವರು ರಾಜ್ಯ ಮಟ್ಟದಲ್ಲಿ ಇದು ಮಾಡ್ತಾರೆ.
ಸರ್, ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಮಾತಾಡ್ತಾ ಸರ್ ಅವರು ನೇರವಾಗಿ ರಾಜಕಾರಣಿಗಳು, ನಾಯಕರು ಲೀಡರ್ ಹೋಗ್ಬೇಕು.
ನನಗೆ ನೀವು ಹೇಳ್ತಾರೋ ಮಾತಿನ ಮೇಲೆ ನಂಬಿಕೆ ಸಾಲ್ತಾ ಇಲ್ಲ. ಯಾಕಂದರೆ ಅವ್ರು ಹೇಳಿದಾರೆ ನನಗೆ ಗೊತ್ತಿಲ್ಲ, ನಿಮ್ಗೆ ಹೇಳಿರ್ಬೋದೇನೋ ಗೊತ್ತಿಲ್ಲ. ವಿಡಿಯೋಸ್ ನಾನು ನೋಡಿಲ್ಲ, ನಾನು ನೋಡಿಲ್ಲ.
ವಿಡಿಯೋಸ್ ಇದೆ ಸರ್, ವಿಡಿಯೋಸ್ ಇದೆ ಅವ್ರನ್ನ ಲೈವ್ ಬಂದಿದೆ.
ಅವರೇ ಸಹ ಹೇಳಿದರು ಗ್ಯಾಸನ್ನ ಎಲ್ಲನೂ ಸಹ ಬಂದು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಅವರು ನಾವೆಲ್ಲ ಒಟ್ಟಿಗೆ ಸೇರಿ, ನಾಗೇನಣ್ಣವರು ನಾವು ಎಲ್ಲ ಒಟ್ಟಿಗೆ ಸೇರಿ ಈ ಗ್ಯಾಸ್ ಲೈನನ್ನು ಸಹ ಮೈಸೂರಿನವರಿಗೆ ಅಳವಡಿಸಬೇಕು ಅಂತಕ್ಕಂಥದ್ದು ಈಗಾಗಲೇ ಕೇಂದ್ರದ ಸೂಚನೆ ಇದೆ. ರಾಜ್ಯ ಸರ್ಕಾರವೂ ಸಹ ಅದಕ್ಕೆ ತೀರ್ಮಾನ ಕೊಟ್ಟಿದೆ. ಹಳೆ ಬಿಸಿಯಾಗಿ ಬೇಡ, ಈಗ ಇರ್ತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥದ್ದು ಅಭ್ಯರ್ಥಿಯ ವಿಚಾರ. ಅಭ್ಯರ್ಥಿ ವಿಚಾರ ನಮ್ಮ ಇಲ್ಲಿ ಕೂತಿರ್ತಕ್ಕಂಥ ಯಾವ ನಾಯಕರಿಗೂ ಸಹ ಆಸಕ್ತಿ ಇಲ್ಲ. ಕೇಂದ್ರ ಮಂಡಳಿ ಏನು ತೀರ್ಮಾನ ಮಾಡ್ತದೆ ಆ ತೀರ್ಮಾನಕ್ಕೆ ನಾವೆಲ್ಲರೂ ಸಹ ಬದ್ಧವಾಗಿದ್ದೇವೆ.
ಯದುವೀರ್ ಅವ್ರಿಗೆ ಟಿಕೆಟ್ ಕೊಟ್ಟರೆ ನೀವು ಕೆಲಸ ಮಾಡ್ತೀರಾ ಸರ್?
ಅಲ್ಲ ಸರ್, ಈಗ ಎರಡು ಬಾರಿ ಅವರು ಬಹುಮತಗಳಿಂದ ಗೆದ್ದಿದ್ರು, ಈ ಬಾರಿಯೂ ಕೂಡ ಗೆಲ್ತಾರೆ ಅನ್ನುವಂತ ಎಲ್ಲ ಅಭಿಪ್ರಾಯ ಕೂಡ ಇತ್ತು. ಅಂತ ಸಂದರ್ಭದಲ್ಲೂ ಕೂಡ ಅವ್ರನ್ನ ಬದಲಾವಣೆ ಮಾತುಗಳು ಏನಕ್ಕೆ ಬಂತು? ಪಕ್ಷದಲ್ಲಿ ಏನಾದ್ರು ಒಡಕಿತ್ತ ಅಥವಾ ಅವ್ರ ಬಗ್ಗೆ ಬೇರೆ ಏನಾದ್ರು ರಿಪೋರ್ಟ್ ಇತ್ತ ಅಂತ?
ನೋಡಿ, ಇಲ್ಲಿ ನಮ್ಗೆ ಯಾರಿಗೂ ಸಹ ಗೊತ್ತಿಲ್ಲ ವಿಚಾರ. ಈ ವಿಚಾರ ನೀವು ಕೇಳ್ತಾ ಇರ್ತಕ್ಕಂಥ ವಿಚಾರ ಪಕ್ಷದಲ್ಲೂ ಒಡಕಿಲ್ಲ. ಅವ್ರ ಬಗ್ಗೆ ಟಿಕೆಟನ್ನು ಬದಲಾಯಿಸಬೇಕು ಅಂತಕ್ಕಂಥ ಪ್ರಯತ್ನನೂ ಇಲ್ಲಿ ಕೂತಿರೋರು ಯಾರೂ ಮಾಡಿಲ್ಲ. ಅದಕ್ಕೆ ನಿಮ್ಮ ಮೂಲಕ, ಮಾಧ್ಯಮ ಮೂಲಕನೇ ನಾವು ತಿಳ್ಕೊಂಡಿರ್ತಕ್ಕಂಥದ್ದೇ ಹೊರತು ನಮ್ಮ ಪಕ್ಷದಲ್ಲೂ ಸಹ ಯಾರೂ ಸಹ ಪ್ರತಾಪ್ ಸಿಂಹನ್ ಚೇಂಜ್ ಮಾಡ್ಬಿಡ್ತೀವಿ ಅಂತಕ್ಕಂಥ ಸೂಚನೆ ನಮಗೇನು ಕೊಟ್ಟಿಲ್ಲ ಇಲ್ಲಿವರೆಗೆ. ನಮ್ಮ ಪಕ್ಷದ ಮುಖಂಡರುಗಳು ಮಾಧ್ಯಮದಲ್ಲಿರ್ತಕ್ಕಂಥ ವಿಚಾರಗಳನ್ನ ನಾವು ಈಗ ಮೊನ್ನೆ ಹೇಳಿದ್ರಲ್ಲ, ನೀವು ಈಗ ತಾನು ಹೇಳಿದ್ರಲ್ಲ, ಕೆಲವರೆಲ್ಲ ಚೇಂಜ್ ಮಾಡಿಸ್ಬಿಡ್ತಾ ಇದ್ದಾರೆ, ಆ ಥರದ್ದೆಲ್ಲ ಗೊಂದಲಗಳನ್ನ ಕಾರ್ಯಕರ್ತರಲ್ಲಿ ಬರಬಾರ್ದು. ಯಾರು ಹೇಳಿರಲಿ ಬಿಟ್ಟಿರಲಿ, ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಇಲ್ಲ. ಮತ್ತು ರಾಜ್ಯ ನಾಯಕರುಗಳಲ್ಲಿ ಏನಾದರೂ ಗೊಂದಲ ಇದೆಯಾ ಅಂದರೆ ಅದರಲ್ಲೂ ಸಹ ಯಾರೂ ಇಲ್ಲ. ರಾಜ್ಯ ನಾಯಕರುಗಳು ಅವರ ವಿಚಾರಗಳನ್ನು ಕೇಂದ್ರಕ್ಕೆ ಸಲ್ಲಿಸಿದ್ದಾರೆ. ಈಗಾಗಲೇ ಯಾರಿಗೆ ಟಿಕೆಟ್ ಕೊಡೋಕ್ಕೆ ಯೋಗ್ಯ ವ್ಯಕ್ತಿಗಳಿದ್ದಾರೆ ಅಂತ ಸಲ್ಲಿಸಿದ್ದಾರೆ. ಅಲ್ಲಿ ಘೋಷಣೆ ಆಗೋಕ್ಕೆ ಬದಲು ನಾವೇ ತೀರ್ಮಾನ ಮಾಡ್ಕೊಬಿಡೋದು ಕಷ್ಟ ಆಗ್ತದೆ ಅಂತ ನನ್ನ ಅಭಿಪ್ರಾಯ.
ಸರ್, ಈಗ
ಪ್ರತಾಪ್ ಸಿಂಹ ಅವ್ರನ್ನ ಕರೆಸಿ ಪ್ರಶ್ನೆ ಮಾಡ್ಬೋದಿತ್ತಲ್ವ ನೀವು?
ಯಾರು ಪ್ರತಾಪ್ ಸಿಂಹ ಅವರು ಇಲ್ಲ, ಬೆಂಗಳೂರಿಗೆ ಹೋಗಿದ್ದಾರೆ, ಅವರು ಕರಿತಾ ಇದ್ದೆ, ಅವ್ರನ್ನೂ ಸಹ ಕರಿತಾ ಇದ್ದೆ, ಪ್ರತಾಪ್ ಸಿಂಹನವ್ರನ್ನೂ ಸಹ ಕರಿತಾ ಇದ್ದೆ. ಇಲ್ಲಿ ನನಗೂ ಸಹ ನನಗೆ ಗೊತ್ತಿರಲಿಲ್ಲ ವಿಷಯ. ಇದು ಎಲ್ಲ ವಿಷಯಗಳು ಗೊತ್ತಾಗಿದೆ ಅಂದಮೇಲೆ ನಾನು 3 ಗಂಟೆಗೆಲ್ಲ ಏನು ನಮ್ಮದೊಂದು ಕಾರ್ಯಕ್ರಮ ನಡೀತಾ ಇದೆ, ಲೋಕಸಭಾ ಕಷ್ಟದ ದೃಷ್ಟಿಯಿಂದ ಕಾರ್ಯಕ್ರಮ ನಡೀತಾ ಇದೆ.
ಅಲ್ಲ ಸರ್,
ಲೋಕಸಭಾ ಚುನಾವಣೆಯ ಕಷ್ಟದ ವಿಚಾರನೇ ನಾವು ಮಾತಾಡೋಕೆ ಸೇರಿದ್ದಂಥ ವಿಚಾರ ಇದು.
ಅಲ್ಲ ಸರ್, ಈಗ ನೀವು ಹೇಳಿದ್ರಿ ಸರ್, ನಾಗೇಂದ್ರ ಸರ್,
ಹೌದು, ಸರ್ ಒಬ್ಬೊಬ್ರು ಕೇಳಿ ಸರ್.
ಓಕೆ, ನೀವು ಹೇಳಿದ್ರಿ ರಾಜ್ಯ ನಾಯಕರು ಯಾರು ಯೋಗ್ಯರಿದ್ದಾರೆ ಅವ್ರ ಹೆಸರನ್ನ ಶಿಫಾರಸು ಮಾಡಿದ್ದಾರೆ ಅಂತ. ಮೈಸೂರು ಜಿಲ್ಲೆಯಿಂದ ಅವರು ಹೊರತಾಗಿಯೂ ಕೂಡ ಸಾಕಷ್ಟು ಜನ ಅಭ್ಯರ್ಥಿಗಳ ಹೆಸರುಗಳೇನಾದ್ರು ಹೋಗಿತ್ತ ಸರ್ ಪಟ್ಟಿ?
ನನ್ಗೆ ಗೊತ್ತಿರೋ ರೀತಿ ಯಾವ್ದು ಪಟ್ಟಿ ಹೋಗಿಲ್ಲ. ಕೇಂದ್ರದ ಒಂದು ಸೂಚನೆ ಮೇರೆಗೆ ಏನೆಲ್ಲ ಆಗ್ತದೆ ಅಂತಕ್ಕಂಥದ್ದು ನಮಗಿಂತ ಹೆಚ್ಚಾಗಿ ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ.
ಅಲ್ಲ ಸರ್,
ಒಂದು ರಾಷ್ಟ್ರೀಯ ಪಕ್ಷ ಆಗಿ
ಅಭಿಪ್ರಾಯ ಸಂಗ್ರಹ ಅಂತ ಬಂದಾಗ ಸರ್ ಒಂದಷ್ಟು ಜನರ ಲೀಸ್ಟ್ ಹೋಗ್ತಾರೆ ಸರ್. ಅದರಲ್ಲಿ ಪ್ರತಾಪ್ ಸಿಂಹ ಜೊತೆಗೆ ಬೇರೆ ಹೆಸರುಗಳನ್ನ ಅಂದ್ರೆ ಒಪಿನಿಯನ್ ತಗೊಂಡಿದ್ರು ಅಂತ ಹೇಳಿದ್ರು, ನೀವು
ಬೇರೆಯವ್ರ ಹೆಸರುಗಳು ಹೋಗಿಲ್ವಾ?
ನೋಡಿ ನೋಡಿ ಇಂಡಿವಿಜುವಲ್ ಒಪಿನಿಯನ್ ತಗೊಂಡಾಗ ನಾನು ಸಹ ಒಬ್ಬ ಅಧ್ಯಕ್ಷ ಆಗಿ ನಾನು ಸಹ ಇಲ್ಲ.
ಕೇಳಿ ಅಂತ ಹೇಳ್ತಿದ್ರು ಸರ್.
ಅಲ್ಲಿ ಈಶ್ವರಪ್ಪನವರು 50 ನಿಮಿಷದಲ್ಲಿ ಸುಮಾರು ಒಂದು 200, 100, 150 ಜನರದ ಅಭಿಪ್ರಾಯಗಳನ್ನ ತಗೊಂಡ್ರು. ಎಷ್ಟು ನಿಮಿಷದಲ್ಲಿ? 50 ನಿಮಿಷದಲ್ಲಿ, 50 ನಿಮಿಷ. ನಿಮಗೆ ಯಾರು ಅಭ್ಯರ್ಥಿ ಆಗಬೇಕು ಅಂತಕ್ಕಂಥದ್ದು ಕೇಳಿದ್ರು. ಕೆಲವರು ಪಕ್ಷದ ತೀರ್ಮಾನ ಅಂತ ಹೇಳಿದ್ದಾರೆ, ಕೆಲವರು ಯಾರು ಬೇಕೋ ಅವ್ರ ಹೆಸರು ಹೇಳಿದ್ದಾರೆ. ಅದನ್ನು ನಮಗೇನು ಹೇಳಲ್ಲ ಅವರು. ಅದನ್ನು ಅಭಿಪ್ರಾಯ ಏನು ಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ ಅನ್ನುವಂಥದ್ದನ್ನು ಕೇಂದ್ರದ ಒಂದು ಇದಕ್ಕೆ ಕಳಿಸ್ಕೊಡ್ತಾರೆ ಹೊರತು ರಾಜ್ಯ ನಾಯಕರ ಮೂಲಕ ನಮ್ಗೆ ಯಾರಿಗೂ ಸಹ ಗೊತ್ತಾಗಲ್ಲ ಆ ವಿಚಾರ.
ಅದಲ್ಲ ಸರ್, ಜಿಲ್ಲೆಯಿಂದ ಒಂದಷ್ಟು ಜನ ಆಕಾಂಕ್ಷಿಗಳು ಅಂತ ಇರ್ತಾರೆ.
ಸರ್, ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಕೈ ತಪ್ಪಿ ಯದುವೀರ್ ಅವ್ರಿಗೆ ಟಿಕೆಟ್ ಸಿಕ್ಕರೆ ನೀವು ಕೆಲಸ ಮಾಡ್ತೀರಾ ಅಂತ?
ನೋಡಿ ನೋಡಿ ಅವತ್ತು 10 ವರ್ಷದಿಂದ ವಿಜಯಶಂಕರ್ ಟಿಕೆಟನ್ನು ನೀವು ಹಾಸನ್ಗೆ ಹೋಗಿ ಅಂತ ಘೋಷಣೆ ಮಾಡಿದ ತಕ್ಷಣ ಅವ್ರು ಹೋದರು. ಪ್ರತಾಪ್ ಸಿಂಹಗೆ ನಾವು ಕೆಲಸ ಮಾಡಿದ್ವೋ ಇಲ್ವೋ?
ಉದಾಹರಣೆಗೆ ತಾಜಾ ಉದಾಹರಣೆ ಇಲ್ಲೇ ರಾಮದಾಸ್ ಅವರು ಇಲ್ಲಿದ್ದಾರೆ, ನನ್ನ ಜೊತೆ ಶಾಸಕರಾಗಿದ್ದರು. ಪಕ್ಷದವರು ಈ ಬಾರಿ ಟಿಕೆಟ್ ನಿಮಗಿಲ್ಲ ಅಂದರು. ಅಂದ ತಕ್ಷಣ ಬಂದು ಶ್ರೀನಿವಾಸ ಕೆಲಸ ಮಾಡಿದ್ರೆ ಇಲ್ವೋ, ಅವ್ರನ್ನ ಗೆಲ್ಸಿದ್ರು ಇಲ್ವೋ? ಇಲ್ಲೇ ಕಣ್ಣೆದುರುಗಡೆ ನಮ್ಮ ಪಾರ್ಟಿ ವ್ಯವಸ್ಥೆ ಒಳಗಡೆ ಇಷ್ಟು ವ್ಯವಸ್ಥೆ ಕಣ್ಣೆದುರುಗಡೆ ಇದ್ದಾಗಲೂ ಸಹ ನಾವು ಅದಕ್ಕೆ ಭದ್ರಾಗಿರಲೇಬೇಕು. ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಕೊಟ್ಟರು ನಾವೆಲ್ಲ ಕೆಲಸ ಮಾಡ್ತೀವಿ, ಒಡೆಯರ್ ಅವ್ರಿಗೆ ಟಿಕೆಟ್ ಕೊಟ್ಟರು ಕೆಲಸ ಮಾಡ್ತೀವಿ. ಬಹುಶಃ ಅವರಿಬ್ಬರು ಬೇಡ ಅಂತ ಇಲ್ಲಿ ಕೂತಿರೋಂಥ ಯಾರಿಗೆ ಕೊಟ್ಟರು ನಾವು ಕೆಲಸ ಮಾಡಬೇಕಾಗತ್ತೆ. ಇದು ಪಕ್ಷದ ಸಿದ್ಧಾಂತ.
ಸರ್, ಈಗ ಬೇರೆ ಯಾರು ಆಕಾಂಕ್ಷಿನೇ ಇರ್ಲಿಲ್ವಾ ಸರ್?
ನಿನಗೆ ಕೊಟ್ಟರು ಮಾಡ್ತೀವಿ.
ಆಕಾಂಕ್ಷಿಗಳೇ ಇರ್ಲಿಲ್ವಾ ಯಾರು?
ಗೊತ್ತಿಲ್ಲ ಸರ್ ನನಗೆ.
ಅಲ್ಲ, ನಿಮ್ ಪಕ್ಷದಲ್ಲಿ ಆಕಾಂಕ್ಷಿಗಳೇ ಇರ್ಲಿಲ್ವಾ ಬೇರೆ ಯಾರು?
ನಮ್ಮ ಪಕ್ಷದಲ್ಲೂ ಸುಮಾರು ಜನ ಆಕಾಂಕ್ಷಿಗಳು ಇದ್ದಾರೆ, ಕೇಳಿದ್ದಾರೆ. ನಮ್ಮ ಪಕ್ಷದಲ್ಲೂ ಸಾಕಷ್ಟು ಜನ ಕೇಳಿದ್ದಾರೆ, 4-5 ಜನ ಕೇಳಿದ್ದಾರೆ ಅಂತ ಮಾಹಿತಿ ನನಗೆ ನೋಡಿ ಸರ್, ನನಗೆ ಅಪ್ಲಿಕೇಶನ್ ಕೊಟ್ಟಿರೋರು ಒಂದು ಡಾಕ್ಟರ್ ಮಂಜುನಾಥ್ ಅವರು ನನಗೆ ಅಪ್ಲಿಕೇಶನ್ ಕೊಟ್ಟಿದ್ರು.
ಅದೇ ಯಾರ್ಯಾರು ಸರ್ ಅದು ಅಂತ, ಆ ನಾಲ್ಕು ಜನ ಯಾರು ಸರ್?
ನನಗೆ ವೈಯಕ್ತಿಕವಾಗಿ ಅಪ್ಪಚ್ಚು ರಂಜನ್ ಅವರು ಸಹ ನನಗೆ ಹೇಳಿದರು, ನಾನು ಕ್ಯಾಂಡಿಡೇಟ್ ಆಗ್ತೀನಿ, ನೀವು ಒಂದು ಅವಕಾಶ ಕೊಡಿ ಅಂತ ಹೇಳಿದರು. ಈ ಥರ 2-3 ಜನ ಹೇಳಿದರು. ಮತ್ತು ಅದನ್ನು ಅವ್ರನ್ನ ಹೆಸರು ಸಹ ನಾನು ಬಂದಂಥ ಸಂದರ್ಭದಲ್ಲಿ, ಈಶ್ವರಪ್ಪ ಬಂದಂಥ ಸಂದರ್ಭದಲ್ಲಿ ಇದು ಅಪೇಕ್ಷೆ ಪಟ್ಟಿದ್ದಾರೆ ಅಂತೇಳಿ ನಾನು ಹೇಳಿದ್ದೇನೆ. ಅವತ್ತು ಅದನ್ನು ಹೇಳಿದ್ದೀನಿ, ಅವ್ರ ಗಮನಕ್ಕೆ ತಂದಿದ್ದೇನೆ ನಾನು.
ಸರ್, ಈಗ ಯದುವೀರ್ ಬರೋದಕ್ಕೆ ಒಪ್ಕೊಂಡಿದಾರ ಅಂತ ನೀವು ಹೇಳಿ.
ಸರ್, ಇವತ್ತು
ಗೊತ್ತಿಲ್ಲ ಸರ್, ನಾವು ಯಾರು ಇಲ್ಲಿ ಕೂತಿರೋರು ಯಾರು ಮಾತಾಡಿಲ್ಲ,
ಅಲ್ಲ, ನೀವೇನೋ ಮಾತಾಡ ಬೇರೆ ಬಿಜೆಪಿ ನಾಯಕರು ಯಾರು ಬಹುಶಃ ಚರ್ಚೆ ಮಾಡಿಲ್ಲ.
ಗೊತ್ತಿಲ್ಲ, ನಮ್ಗೆ ಯಾರಿಗೂ ಗೊತ್ತಿಲ್ಲ ಸರ್. ಮೈಸೂರು ನಗರದ ಯಾವ ನಾಯಕರಿಗೂ ಸಹ ಈ ವಿಷಯ ಗೊತ್ತಿಲ್ಲ.
ಈಗ ದಿಢೀರ್ನೆ
ಪ್ರೆಸ್ ಮೀಟ್ ನ ನೀವು ವಾಲಂಟಿಯರ್ ಬಂದ್ ಮಾಡ್ತಾ ಇರೋದಾ ಅಥವಾ ನಿಮ್ ರಾಜ್ಯಾಧ್ಯಕ್ಷರು
ಇಲ್ಲ, ನಾನೇ, ಯಾಕೆಂದರೆ ಇದು ನಿನ್ನೆ ಮೊನ್ನೆಯಿಂದ ಒಂದಷ್ಟು ಮೀಡಿಯಾಗಳಲ್ಲಿ ನಮ್ಮ ಕಾರ್ಯಕರ್ತರು, ಸಾರ್ವಜನಿಕರು ಈ ರೀತಿಯಾದಂಥ ಬೇಡ ಅನ್ನೋ ಒಂದಷ್ಟು ಜನ, ಬೇಕು ಒಂದಷ್ಟು ಜನ ಅಭಿಪ್ರಾಯಗಳಿಗೆ ಬಂದಾಗ ನಮ್ಮ ಕಾರ್ಯಕರ್ತರಿಗೆ ನಾವು ಒಂದು ಸೂಚನೆ ಕೊಡಬೇಕು. ಆ ಸೂಚನೆ ನಾವು ಎಲ್ಲ ಕಾರ್ಯಕರ್ತರು ಕೊಡೋಕ್ಕಾಗಲ್ಲ, ವಾಟ್ಸಪ್ಪಲ್ಲಾಗಲಿ ಫೇಸ್ಬುಕ್ಕಲ್ಲಿ ಕೊಡೋಕ್ಕಾಗಲ್ಲ. ಅದರಿಂದ ನಿಮ್ಮ ಮೂಲಕ ನಾವು ಅವ್ರಿಗೆ ಸೂಚನೆಯನ್ನು ಕೊಡ್ತಾ ಇದ್ದೀವಿ. ನಮ್ಮ ಯಾರೇ ಕಾರ್ಯಕರ್ತರು ಈ ಗೊಂದಲದ ಒಳಗಡೆ ನಾವು ಇಲ್ಲ, ಇರಬಾರ್ದು. ರಾಜ್ಯದ ರಾಷ್ಟ್ರೀಯ ನಾಯಕರು ಏನು ಸೂಚನೆ ಕೊಡ್ತಾರೆ, ಯಾರನ್ನ ಕ್ಯಾಂಡಿಡೇಟ್ ಮಾಡ್ತಾರೆ, ಅವರು ನಮ್ಮ ಕ್ಯಾಂಡಿಡೇಟ್ ಅಭ್ಯರ್ಥಿ ಅಂತೇಳಿ
ಈಗ ಹಾಲಿ ಸಂಸದರಿಗೆ ಟಿಕೆಟ್ ಕನ್ಫರ್ಮ್ ಅಲ್ಲ.
ನಮಗೆ ಗೊತ್ತಿಲ್ಲ ಸರ್. ಅಲ್ಲ, ನನಗೆ ನಾನೇನಾದ್ರು ಟಿಕೆಟ್ ಕೊಡೋದಾಗಿದ್ದರೆ ಈಗಲೇ ಕನ್ಫರ್ಮ್ ಮಾಡ್ಬಿಡ್ತಾ ಇದ್ದೆ ನಿಮಗೆ.
ಸರ್, ಕಳೆದ
ಇಲ್ಲ, ನನಗೆ
ಕಳೆದ 2 ದಿನಗಳಿಂದ ಪ್ರತಾಪ್ ಸಿಂಹ ಮಾಡ್ತಾ ಇರೋ ಸ್ಟೇಟ್ಮೆಂಟ್
ಚುನಾವಣೆಯಲ್ಲಿ ಪ್ರತಾಪ್ ಖತ್ರೆ ಸರ್, ಖತ್ರೆ ಅವರು ಸುದೀರ್ಘವಾಗಿ ಫೇಸ್ಬುಕ್ ಲೈವ್ ಮಾಡಿದ್ದಾರೆ ಸರ್, ಲಕ್ಷಾಂತರ ಜನ ನೋಡಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಸೋಲ್ಲಿಕ್ಕೆ ಅವ್ರ ವೈಯಕ್ತಿಕ ಕಾರಣಗಳ ಕಾರಣ ನಾನಲ್ಲ ಅಂತ ಹೇಳಿ ಅವ್ರು ನೇರವಾಗಿ ಹೇಳಿದ್ರು ಸರ್. ಅಂದ್ರೆ ನೀವೆಲ್ಲ ಸೋಲ್ಲಿಕ್ಕೆ ನಾನ್ ಕಾರಣ ಅಲ್ಲ, ಅವರೇ ಸೋತಿದ್ದು ಅಂತ ಹೇಳಿದ್ರು.
ಇರ್ಬೋದು, ಅವ್ರ ಅಭಿಪ್ರಾಯ ಕರೆಕ್ಟ್ ಇರ್ಬೋದು.
ಬಟ್
ಅವ್ರ ಅಭಿಪ್ರಾಯ ಅಲ್ಲ, ಅವ್ರ ಅಭಿಪ್ರಾಯದಲ್ಲಿ ಹಂಗಿರ್ಬೋದು.
ಅಂದ್ರೆ ನಿಮ್ ನಡವಳಿಕೆ ಸರಿ ಇಲ್ವಾ ಅಂತನಾ?
ಅವರ ನಡವಳಿಕೆಗಳು
ನನ್ನ ನಡವಳಿಕೆ ಒಂದು ನಿಮಿಷ ಕೇಳಿ, ನಾನು ಸೋತಿರ್ಬೋದು, ಆದರೆ ನನ್ನ ನಡವಳಿಕೆಯಿಂದ ನಮ್ಮ ಪಕ್ಷಕ್ಕೆ ಎಲ್ಲೂ ಮುಜುಗರ ಆಗಿಲ್ಲ, ಇಲ್ಲಿವರೆಗೆ ಯಾವುದೇ ರೀತಿಯಾದ ಮುಜುಗರಗಳು ಆಗಿಲ್ಲ. ಒಂದು ನನ್ನ ನಡವಳಿಕೆಯಿಂದ ನನ್ನ ಪಕ್ಷಕ್ಕೆ ಹಿನ್ನಡೆ ಆಗಿಲ್ಲ. 18,000 ಓಟನ್ನು ಜಾಸ್ತಿ ಜನ ಓಟು ಕೊಟ್ಟಿದ್ದಾರೆ. ಅದರಿಂದ ಬಹುಶಃ ನನ್ನ ನಡವಳಿಕೆ ಸರಿ ಇದೆ ಅಂತ ನಂಗೆ ಅನಿಸ್ತದೆ. ಯಾರು ಸರಿ ಇಲ್ಲ ಅಂತ ಅನಿಸ್ತದೆ ಅವ್ರನ್ನೇ ಕೇಳಬೇಕು ನೀವು.
ಅವ್ರು ಹೇಳಿದ್ದು ಸರ್.
ಕಳೆದ 2 ದಿನಗಳಿಂದ
ನಿಮ್ಮ ನಡವಳಿಕೆ ನೀವು ಸರಿಯಾಗಿದೆ, ಪಕ್ಷಕ್ಕೆ ಮುಜುಗರ ತರ ಅಂತ ಕೆಲಸ ನೀವು ಮಾಡಿಲ್ಲ. ಅವರು ಮುಜುಗರ ತಂದಿರೋದ್ರಿಂದ ಈ ತರ ಒಂದು ಬೆಳವಣಿಗೆ ಆಗ್ತಿದೆಯಾ ಅಂತ.
ನನಗೆ ಗೊತ್ತಿಲ್ಲ.
ಅಲ್ಲ, ಪಕ್ಷಕ್ಕೆ ಮುಜುಗರ ತಂದಿದಾರ ತಂದಿಲ್ವಾ ಅವ್ರ?
ನನ್ನ ನಡವಳಿಕೆ ಸರಿ ಇದೆ ಅನ್ನೋ ಕಾರಣಕ್ಕೋಸ್ಕರ, ಒಂದು ನಿಮಿಷ ಕೇಳಿ, ನಾನು ಕ್ಲಾರಿಫೈ ಮಾಡ್ತೀನಿ. ನನ್ನ ಪಕ್ಷಕ್ಕೆ ನನ್ನ ನಡವಳಿಕೆ ಸರಿ ಇದೆ ಅನ್ನೋ ಕಾರಣಕ್ಕೋಸ್ಕರ ನನ್ನನ್ನು ಇವತ್ತು ಮೈಸೂರು ನಗರದ ಅಧ್ಯಕ್ಷ ಮಾಡಿದ್ದಾರೆ. ಅಂದರೆ ನನ್ನ ನಡವಳಿಕೆ ಸರಿ ಇದೆ ಅಂತ ಪಕ್ಷಕ್ಕೂ ಅನಿಸಿದೆ, ಸಾರ್ವಜನಿಕರು ಅನಿಸಿದೆ ಅಂದಮೇಲೆ ಇದು ನನ್ನ ನಡವಳಿಕೆ ಸರಿ ಇದೆ ಅಂತ ನಾನು ಸರ್ಟಿಫೈ ಮಾಡ್ಕೊತಾ ಇದ್ದೀನಿ.
ಕರೆಕ್ಟ್.
ಈಗ ಮಾತಾಡ್ತಾರೆ ಅಂದ್ಬಿಡು.
ಒಂದು ನಿಮಿಷ, ನಮ್ಮ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ನಾವು ಲಾಸ್ಟಲ್ಲಿ ಆನ್ಸರ್ ಮಾಡ್ತೀವಿ.
ಅಧ್ಯಕ್ಷರು ಮಾತಾಡ್ಬಿಡಿ, ನೀವು ಮಾತಾಡ್ಬಿಟ್ಮೇಲೆ ಕೊನೆಗೆ
ಅಲ್ಲ, ನಾವು
ಇಲ್ಲ ಇಲ್ಲ ಸರ್, ನೀವು ಮಾತಾಡಿ ಕನ್ಕ್ಲೂಡ್ ಮಾಡಿ.
ಬಿಡಿಲ್ಲ, ಅವರು ಅಧ್ಯಕ್ಷರು. ನೋ
ಬಿಡಿ, ಏನೇನೋ ಮಾತಾಡ್ತಾರೆ ಸರ್.
ಇಲ್ಲ, ಅದು ಗೊತ್ತಿಲ್ಲ ನನಗೆ.
ಇಲ್ಲ,
ಏ,
ಅವ್ರು ಹೇಳಿದ್ರು
ಗ್ರಾಮಾಂತರ ಅಧ್ಯಕ್ಷರು ಮಾತಾಡ.
ಅವ್ರು ಪ್ರೋಟೋಕಾಲ್ ಕೇಳಿ ಮಾತಾಡಿ, ಅವರು ಬಾಯಿ ಬಂದಂಗೆ ಮಾತಾಡಿ ಇದು ಮಾಡ್ತಾರೆ
ಅನ್ನೋದಕ್ಕೋಸ್ಕರ ನಾನು ಹೇಳಿದೆ. ಯಾರಿಗೆ
ಸರ್, ಅವರು ಈಗ ಸರ್, ಒಂದ್ ನಿಮಿಷ, ಅವರು ಗೆಲುವಿಗೆ
ಅವ್ರ ಲೈವಲ್ಲಿ ಏನು ನನಗೆ ಒಂದು ನಿಮಿಷ ಕೇಳಿ ಸರ್, ನಾನು ಆನ್ಸರ್ ಮಾಡ್ತೀನಿ.
ಸರ್. ಅವರು ಒಂದೊಂದು ಕೇಳಿ ತಲೆ ಕೆಡಿಸಿ ಏನೇನೋ ಬಾಯಿ ಬಿಡ್ತಾರೆ.
ನನಗೆ ಸ್ವಲ್ಪ ಕಾಲು ನೋಯಿತು, ಅವ್ರ ಲೈವು ಸಹ ನಾನು ನೋಡಿಲ್ಲ, ಅವ್ರು ಏನು ಮಾತಾಡಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ ವಿಷಯ.
ನೀವು ಮಾತಾಡಿ ಕನ್ಕ್ಲೂಡ್ ಮಾಡಿ ಸರ್.
ಆದರೆ ನಾನು ನೀವು ಹೇಳಿದಂಥ ವಿಚಾರಗಳಿಗೆ ನಾನು ಪ್ರಶ್ನೆಗಳಿಗೆ ಆನ್ಸರ್ ಮಾಡಿದ್ದೀನಿ. ನನ್ನ ಪಕ್ಷಕ್ಕೆ ಏನಾದ್ರು ನನ್ನ ನಡವಳಿಕೆ ಸರಿ ಇಲ್ಲ ಅಂತ.
ಪಕ್ಷದ ಸೂಚನೆಯನ್ನು ಪಾಲಿಸುವಂಥದ್ದು ಮಾಡ್ತಾರೆ ರಾಮದಾಸ್ ಅನ್ನುವಂಥ ವಿಶ್ವಾಸ ಇದೆ ಅಂತ ಅವತ್ತು ಹೇಳಿದ್ರು. ಇವತ್ತೂ ಕೂಡ ನಮಗೂ ಕೂಡ ಎಲ್ಲರಿಗೂ ಇದೆ. ಕೇಂದ್ರದಲ್ಲಿ ಇನ್ನೂ ಯಾರು ಏನು ಅಂತ ನಿರ್ಣಯ ಮಾಡಿಲ್ಲ, ಪಾರ್ಲಿಮೆಂಟ್ರಿ ಬೋರ್ಡ್ ಇನ್ನೂ ಮೀಟಿಂಗ್ ಆಗಿಲ್ಲ, ಪ್ರಾಸೆಸ್ಸಲ್ಲಿ ಇದೆ. ಈ ಸಂದರ್ಭದಲ್ಲಿ ಅನವಶ್ಯಕವಾದಂಥ ಚರ್ಚೆಗಳು ಬಂದಿದೆಯಲ್ಲ, ಅದಕ್ಕೋಸ್ಕರವಾಗಿ ನಾವೆಲ್ಲ ಪಕ್ಷದ ಪರವಾಗಿದ್ದೇವೆ ಮತ್ತು ಈ ಚರ್ಚೆಗಳಿಗೆ ಇನ್ನೂ ಅಂತ್ಯ ಆಗಿಲ್ಲ ಅಂತ ತಿಳಿಸುವಂಥ ಒಂದೇ ವಿಷಯ ಇಟ್ಕೊಂಡು ಇಲ್ಲಿ ಬಂದ್ವೇ ಹೊರತು ಬೇರೆ ಏನೂ ಅಲ್ಲ. ಎರಡನೇದು, ಪ್ರಶ್ನೆಗಳನ್ನು ಕೇಳಿದ್ರಿ, ಯಾರೇ ಆಗಿರಲಿ ಮೈಸೂರು ಮಹಾರಾಜರ ಕೊಡುಗೆಯನ್ನು ನೆಚ್ಚಿನ ಪ್ರಧಾನಮಂತ್ರಿಗಳು ಇಲ್ಲಿ ಬಂದಾಗ ಯಾವ ರೀತಿಯಲ್ಲಿ ಇಡೀ ದೇಶಕ್ಕೆ ಮಾದರಿ ಅನ್ನುವಂಥ ವಿಚಾರವನ್ನು ಹೇಳಿದ್ರು. ಬಸವಣ್ಣನವರು ಇಡೀ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಒಂದು ಮಾದರಿ ಅನ್ನುವಂಥದ್ದನ್ನು ವಿಶ್ಲೇಷಣೆ ಮಾಡಿ ಹೇಳಿದ್ರು. ಅದರ ಜೊತೆಗೆ ನಾವೆಲ್ಲರೂ ಕೂಡ ಮೈಸೂರಿನವರಾಗಿದ್ದುಕೊಂಡು, ಮೈಸೂರು ಜಿಲ್ಲೆಯವರು, ಮಂಡ್ಯ ಜಿಲ್ಲೆ, ನಾವೆಲ್ಲರೂ ಕೂಡ ಋಣಿಯಾಗಿರುವಂಥದ್ದು ಮೈಸೂರು ಮಹಾರಾಜರು ನೂರಾರು ವರ್ಷಗಳ ಕಾಲದ ಹಿಂದೆ ಕೊಟ್ಟಿರುವಂತಹ ಒಂದು ದೊಡ್ಡ ಕೊಡುಗೆ ಒಂದು ಭಾಗ. ಅವರನ್ನು ನಾವು ಮ್ಯಾನ್ ಆಫ್ ವಿಷನರಿ ಅಂತ ಕರಿತೇವೆ. ದೂರದೃಷ್ಟಿಯನ್ನು ಇಟ್ಕೊಂಡು ಮಾಡಿರುವಂಥ ಕೆಲಸಗಳು ಒಂದ ಹೇಳ್ತಾ ಹೋದ್ರೆ ಅಷ್ಟಿಷ್ಟಲ್ಲ. ಮೈಸೂರು CFTRI DFRL ಇಂದ ಹಿಡಿದು ನಮ್ಮ ಶ್ರವಣ ಸಂಸ್ಥೆ ಯಾವುದಿದೆ, ಕಿವಿ ಕಣ್ಣು ಕಾಣದೇ ಇದ್ದಂಥವ್ರಿಗೆ ಮಾಡುವಂಥ ಒಂದು ಶಾಲೆ ಇರ್ಬೋದು, ಅಲ್ಲಿಂದ ಪ್ರಾರಂಭ ಮಾಡಿ ರಿಸರ್ವೇಷನನ್ನು, ಅಂದರೆ ಯಾರು ಹಿಂದುಳಿದ ವರ್ಗಗಳು ಮತ್ತು ಪರಿಶಿಷ್ಟ ಜಾತಿಗೆ ರಿಸರ್ವೇಷನ್ ಕೊಡಬೇಕನ್ನುವಂಥ ಮೊದಲನೆಯ ಕೂಗನ್ನು ದೇಶದಲ್ಲಿ ಕೊಟ್ಟಂಥ ಒಬ್ಬ ಮಹಾರಾಜರು ಮೈಸೂರು ಮಹಾರಾಜರು. ಸಾಮಾಜಿಕ ಭದ್ರತೆಯ ಚಿಂತನೆಯನ್ನು ಮಾಡಿದಂಥವ್ರು ಮೈಸೂರು ಮಹಾರಾಜರು. ಇವತ್ತು ನಾವೆಲ್ಲರೂ ಕೂಡ ಬೆಂಗಳೂರಿನಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬಗ್ಗೆ ಮಾತಾಡ್ತೀವಿ, ದೊಡ್ಡ ದೊಡ್ಡ HAL ಬಗ್ಗೆ ಮಾತಾಡ್ತೀವಿ, HMT ಬಗ್ಗೆ ಮಾತಾಡ್ತೀವಿ. ಯಾವುದೇ ವಿಚಾರದಲ್ಲಿ ಮಾತಾಡಿದ್ರು ಕೂಡ ಇವತ್ತು ಒಡೆಯರವರ ಆ ಕುಟುಂಬದ ಒಂದು ದೊಡ್ಡ ಆಶೀರ್ವಾದ ಮತ್ತು ಸಮಾಜಕ್ಕೆ ಮಾಡಿದಂಥ ಕೊಡುಗೆಗಳಿದೆ. ಮೈಸೂರಿನ ಏರ್ಪೋರ್ಟಿಂದ ಪ್ರಾರಂಭ ಮಾಡಿ ಮೈಸೂರಿನ ರೈಲ್ವೆ ಸ್ಟೇಷನಿಂದ ಹಿಡಿದು ಇಡೀ ದೇಶದಲ್ಲಿ ಮೊದಲನೆಯ ಬಾರಿಗೆ ಎಲೆಕ್ಟ್ರಿಸಿಟಿಯನ್ನು 1903ರಲ್ಲಿ ತರುವ ಮುಖಾಂತರದಲ್ಲಿ ಇಡೀ ಪ್ರಪಂಚದ ಲಾಂಗೆಸ್ಟ್ ಟ್ರಾನ್ಸ್ಮಿಷನ್ ಲೈನ್ ಕೊಟ್ಟಂತಹ ಕೀರ್ತಿ ಮೈಸೂರು ಮಹಾರಾಜರಿಗಿದೆ. ಹಾಗಾಗಿ ಒಂದು ನಿಮಿಷ ಹೇಳ್ಬಿಡ್ತೀನಿ. ಆ ದೃಷ್ಟಿಯಿಂದ ಮೈಸೂರು ಮಹಾರಾಜರನ್ನ ನಾವು ಗೌರವಿಸುವುದು ನಮ್ಮೆಲ್ಲರ ಜವಾಬ್ದಾರಿ ಇದೆ. ಹಾಗಾಗಿ ಬೇರೆ ಸಣ್ಣ ವಿಚಾರಗಳನ್ನು ಯಾವುದನ್ನು ಕೂಡ ನಾವು ಮಾತನಾಡೋದು ನಮ್ಗೆ ಒಳ್ಳೇದಲ್ಲ ಅನ್ನೋದಷ್ಟೇ ಮಾತ್ರ ನನ್ನ ಭಾವನೆ.
ಸರ್, ಪ್ರಶ್ನೆ ಏನು ಅಂದ್ರೆ, ಅವರು ಸಾರ್ವಜನಿಕರ ಮುಂದೆ ಬೇರೆ ಅದು ಉದ್ಭವ ಆಗೋದು.
ದೇವ್ರ ಕುಟುಂಬದಲ್ಲಿ ಆಗಿತ್ತು.
ಒಂದು ನಿಮಿಷ, ನಾವು ಕೇಂದ್ರದವರು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾರೆ, ಯಾರೂ ಯೋಚನೆ ಮಾಡದೇ ಇರಲ್ಲ. ಇದೇ ಪ್ರಶ್ನೆಗಳು ಮಧ್ಯಪ್ರದೇಶದಲ್ಲಿ ಮಾಧವರಾವ್ ಸಿಂಧ್ಯಾ ಕುಟುಂಬದವರು ರಾಜಕಾರಣಕ್ಕೆ ಬಂದಾಗಲೂ ಕೂಡ ಚರ್ಚೆ ಇತ್ತು. ಆದರೆ ಅದೆಲ್ಲವೂ ಸೇರಿದ್ದು ಇದ್ರ ಬಗ್ಗೆ ನಮಗಿಂತ, ನಾವೆಲ್ಲ ಕಾರ್ಯಕರ್ತರುಗಳು, ನಮಗಿಂತ ಹೆಚ್ಚು ರಾಷ್ಟ್ರವನ್ನು ನಡೆಸುವಂಥ ರಾಷ್ಟ್ರೀಯ ನಾಯಕರು ಯಾರಿದ್ದಾರೆ ಅವೆಲ್ಲದರ ಬಗ್ಗೆ ಚಿಂತನೆ ಮಾಡೋರು ಅವರು, ಮತ್ತು ಅವ್ರು ಸಾರ್ವಜನಿಕವಾಗಿ ಅವ್ರು ಬಂದರೆ ಅವರು ಅದೆಲ್ಲವನ್ನು ಚಿಂತನೆ ಮಾಡ್ಕೊಂಡು ಬರ್ತಾರೆ. ಹಾಗೆ ಇದನ್ನು it is too early ನಾವು ಅದ್ರ ಬಗ್ಗೆ ಎಲ್ಲ ಮಾತನಾಡುವಂಥದ್ದು. ಅವ್ರನ್ನ ನಾವು ಪೂಜ್ಯ ಸ್ಥಾನದಲ್ಲಿ ನೋಡಿದ್ದೇವೆ, ಪೂಜ್ಯ ಸ್ಥಾನದಲ್ಲೇ ನೋಡುವಂಥ ವ್ಯವಸ್ಥೆ ಆಗುತ್ತೆ. ಎರಡನೇದು ಮತ್ತೊಂದು ಬಾರಿಗೆ ಹೇಳ್ತಾ ಇದ್ದೆ, ಇವತ್ತು ಮೈಸೂರಿನ ಲೋಕಸಭೆ ಸೇರಿದಾಗೆ, ಮೈಸೂರು ಕೊಡಗು ಸೇರಿದಾಗೆ ಇಡೀ ಕರ್ನಾಟಕ ರಾಜ್ಯದ 28ರ ಬಗ್ಗೆ ಕೂಡ ಇವತ್ತು ಕೇಂದ್ರದ ಎಲೆಕ್ಷನ್ ಪಾರ್ಲಿಮೆಂಟ್ರಿ ಬೋರ್ಡ್ ಸೇರಿ ನಿರ್ಣಯ ಮಾಡ್ತಾರೆ. ಅಲ್ಲಿವರೆಗೆ ಯಾವುದೂ ನಿರ್ಣಯ ಆಗಿಲ್ಲ ಅಂತ ಹೇಳಲಿಕ್ಕೋಸ್ಕರ ಬಯಸ್ತೀನಿ.
ಸಿನಿಮಾಗೆ ಟಿಕೆಟ್ ತಪ್ಪಿಸ್ಲಿಕ್ಕೆ ನೀವು ಕೂಡ ಒಬ್ಬ ಕಾರಣಕರ್ತರು ಅಂತೇಳಿ ಬಹಳ ಚರ್ಚೆ ಆಗಿದೆ.
ಅಲ್ಲ, ಗೊತ್ತಿಲ್ಲ ಯಾರು ಚರ್ಚೆ ಮಾಡಿದಾರೋ ಯಾರು ಬಿಟ್ಟಿದಾರೋ, ಅವರೇ ನನ್ನನ್ನು ಹೊಗಳಿದ್ರು, ಅದನ್ನು ನಾನು ತುಂಬ ಇವತ್ತು ಗೌರವಿಸ್ಕೋತೇನೆ. ರಾಮದಾಸ್ ಪಕ್ಷಕ್ಕೋಸ್ಕರವಾಗಿ ಎಲ್ಲ ತ್ಯಾಗವನ್ನು ಮಾಡ್ಲಿಕ್ಕೆ ಸಿದ್ಧವಾಗಿದ್ದಾರೆ ಅಂತ ಹೇಳಿದರು. ನಾನು ಬಿಟ್ಟ ಮೇಲೂ ಕೂಡ ಅದೇ ರೀತಿಯಾದಂಥ ಮಾಧ್ಯಮದ ಮುಂದೆ ನನ್ನನ್ನು ಅಪ್ರಿಷಿಯೇಟ್ ಮಾಡಿದ್ದಾರೆ. Is an example ಅಂತ ಹೇಳಿದ್ದಾರೆ. ಈಗಲೂ ನಾನು ಎಕ್ಸಾಂಪಲ್. ನಾಳೆ ಬೆಳಗ್ಗೆ ಇವರಿಗೆ ಟಿಕೆಟ್ ಕೊಟ್ಟರು ಕೂಡ ಕಳೆದ ಬಾರಿಗಿಂತನೂ ಹೆಚ್ಚಿನ ಮತದಲ್ಲಿ ಗೆಲ್ಲಿಸುವಂಥ ಕೆಲಸವನ್ನು ಮಾಡ್ತೇವೆ. 2014ಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವು ನಮ್ಮದೇ ಆದ ಪಾರ್ಟಿಗೋಸ್ಕರ ನಮ್ಮ ನಮ್ಮ ಖರ್ಚುಗಳನ್ನು ನಾವೆಲ್ಲರೂ ಹಾಕ್ಕೊಂಡು ನಮ್ಮ ನಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೇವೆ. ಹಾಗಂತ ಅವ್ರಿಗೆ ಅಂತಲ್ಲ, ಪಕ್ಷದ ವಿಚಾರ, ಅವರು ನಮ್ಮ ಪ್ರತಿನಿಧಿ, ಇವತ್ತು ನಮ್ಮೆಲ್ಲರಿಗೂ ಕೂಡ ಅವರು ಲೀಡರ್. ಹಾಗಾಗಿ ಲೀಡರ್ ಅಂತಲೇ ಗೌರವ ನಾವು ಕೊಡ್ತಾ ಇದ್ದೀವಿ. ಅದನ್ನು ಬಿಟ್ಟು ಬೇರೆ ಇನ್ಯಾವುದೂ ನಮ್ಮ ಮುಂದೆ ಇಲ್ಲ.
ಸರ್, ಈಗ ಮುಖ್ಯವಾಗಿ ಸರ್, ಈಗ ನೀವು ಕಳೆದ ಚುನಾವಣೆಯಲ್ಲಿ ಇಬ್ರು ಗೆಲ್ಲುವಂತ ಕುದುರೆಗಳು. ಆದ್ರೆ ನೀವು ಸೋತಿರ್ತಕ್ಕಂಥದ್ದು ನಿಮ್ಮ ನಡವಳಿಕೆಯಿಂದ ಅಂತ ಅನ್ನೋ ವಿಚಾರ ಇದೆ.
ನಾನು ಸೋತೆ ಇಲ್ವಲ್ಲ, ಬಿಟ್ಕೊಟ್ಟಿದ್ದೀನಲ್ಲ, ನಾನು ಸೋತೆ ಇಲ್ಲ.
ನಡವಳಿಕೆ ಸರಿ ಇಲ್ಲ, ಟಿಕೆಟ್ ಫಿಕ್ಸ್ ಆಗಿದೆ, ನಿಮ್ಮ ನಾಯಕರುಗಳು
ಅಲ್ಲ ಅಲ್ಲ, ಅದೆಲ್ಲ ಬೇರೆ, ಅದು ಹೇಳದ್ನಲ್ಲ, ಅದಕ್ಕೆ ಉತ್ತರನ ನಮ್ಮ ಅಧ್ಯಕ್ಷ ಆಗಲೇ ಕೊಟ್ಟರು.
ಸರ್, ಮೈಸೂರು ಬಿಜೆಪಿಲಿ ಭಟ್ಟಂಗಿಗಳಿದ್ದಾರೆ,
ಯಾರಿಗೆ ಹೇಳಿದ್ರು?
ಹಾಂ,
ಚಾಡಿ ಹೇಳೋ ಮಾತನ್ನ ಬಿಡಿ ಅಂತೇಳಿ ವೇದಿಕೆಯಲ್ಲಿ ನಿಮ್ಮ ಮಾತನಾಡ್ತಾರೆ, ಅದು ಎಷ್ಟು ಮಟ್ಟಿಗೆ ಸರಿ?
ಗೊತ್ತಿಲ್ಲ, ಅವ್ರು ಯಾರಿಗೋ ಏನೋ ಸಮಸ್ಯೆ ಆಗಿರ್ಬೋದು, ಅದೇನಿದೆ ನಮಗೆ ಗೊತ್ತಿಲ್ಲ.
ನೀವು ತ್ಯಾಗ ಮಾಡಿದಿರಿ ಸರ್, ನೀವು ತ್ಯಾಗ ಮಾಡಿದಿರಿ, ನೀವು ಅವ್ರ ಪ್ರತಾಪ್ ಸಿಂಹನ ತ್ಯಾಗ ಮಾಡಿ ಅಂತ ಹೇಳ್ತಿದಾರೆ.
ಮೈಸೂರಿನ
ಇಲ್ಲಪ್ಪ, ನಾನು ಯಾರಿಗೋ ನನ್ನದನ್ನು ಬೇರೆಯವ್ರಿಗೆ ಯಾರಿಗೂ ಒಂದು ಪಾಠ ಹೇಳುವಂಥ ವ್ಯಕ್ತಿ ಅಲ್ಲ. ನನ್ನ ಜೀವನದಲ್ಲಿ, ನಮ್ಮ ಪಕ್ಷದಲ್ಲೂ ಎಷ್ಟೋ ಜನಕ್ಕೆ ಆ ಥರದ ಉದಾಹರಣೆಗಳು ಬಂದಿದೆ. ನನ್ನ ಜೀವನದಲ್ಲಿ ಬಂದಂಥ ಪರೀಕ್ಷೆ ಕಾಲದಲ್ಲಿ ನಾನು ಯಶಸ್ವಿಯಾಗಿದ್ದೀನಿ ಅನ್ನುವಂಥ ತೃಪ್ತಿ ನನಗಿದೆ. ಹಾಗಾಗಿ ನನ್ನ ಜೀವನವನ್ನು ಇವತ್ತು ನೀವು ನೋಡಿದ್ರಿ, ಬಿಟ್ಟುಕೊಟ್ಟ ನಂತರದಲ್ಲೂ ಇವತ್ತು ರಾಜ್ಯಾದ್ಯಂತ ಸ್ವನಿಧಿ ಯೋಜನೆ, ವಿಶ್ವಕರ್ಮ ಯೋಜನೆ ಇವೆಲ್ಲದರ ಜೊತೆಗೆ ಕ್ಲಸ್ಟರ್ ಜವಾಬ್ದಾರಿ ಕೂಡ ತಗೊಂಡಿದ್ದೀನಿ. ಹಾಗಾಗಿ ನನ್ನ ತಾಯಿ ಸ್ಥಾನ ನಾನಿದ್ದೀನಿ. ಬೇರೆಯವ್ರ ಬಗ್ಗೆ ನಾನು ಹೇಳಲ್ಲ,
ಸರ್, ಈಗ ಮೈಸೂರು ಮಹಾರಾಜರ ಕೊಡುಗೆಗಳ ಬಗ್ಗೆ ಇಷ್ಟೊಂದು ಜ್ಞಾಪಿಸ್ಕೊತೀನಿ ಅಂದ್ರೆ ಒಂದ್ ರೀತಿಯಲ್ಲಿ ಯದುವೀರು ಬರ್ತಾರೆ ಅನ್ನೋದು ಕನ್ಫರ್ಮ್ ಇದೆಯಾ ಅಂತ?
ಸರ್ ಕೊಡಗಿನ
ಗೊತ್ತಿಲ್ಲ, ಅದು ಕೇಂದ್ರದ ನಾಯಕರುಗಳಿಗೆ ಸೇರಿದಂಥದ್ದು.
ಅಲ್ಲ, ಯಾಕಂದ್ರೆ ಇವತ್ತು ಅಷ್ಟೊಂದು ಮಹಾರಾಜರ ಕೊಡುಗೆಗಳ ಬಗ್ಗೆ ಮಾತಾಡ್ತಾ ಇದ್ರಿ.
ನಾನು ಯಾವಾಗಲೂ ಮಾತಾಡ್ತೀನಿ.
ಅಲ್ಲ, ಯಾಕಂದ್ರೆ ಇದೇ ಪ್ರತಾಪ್ ಸಿಂಹ ಅವರು ಮೈಸೂರು ಮಹಾರಾಜರಿಗಿಂತ ಹೆಚ್ಚಿನ ಅಭಿವೃದ್ಧಿ ಮಾಡಿದೀನಿ ಅಂತ ಹೇಳ್ತಾ ಇದ್ರು.
ಬಗ್ಗೆ ಮಾತಾಡೋದಕ್ಕೆ ಮಾತಾಡ್ತಾ ಇದೀವಿ, ಅವ್ರ ಬಗ್ಗೆ ಕಾಮೆಂಟ್ಸ್ ಮಾಡಿದ್ರಂತ ಮಾತಾಡ್ತಾ ಇದೀವಿ.
ಅವಾಗ ಯಾರು ನಿಮ್ಮ ಹೇಳಿಕೆಗಳು ಬಿಡ್ಲಿಲ್ಲ. ಇವತ್ತು ಮಹಾರಾಜರ ಕೊಡುಗೆಗಳ ಬಗ್ಗೆ ಮಾತಾಡ್ತಾ ಇದ್ರಿ ಅಂದ್ರೆ ಒಂದ್ ರೀತಿ ಕನ್ಫರ್ಮ್ ಆಗಿದೆಯಾ ಅಂತ?
ನಾನು 20 ವರ್ಷಗಳ ಕಾಲ ಶಾಸಕನಾದಾಗ ನಾನು ಯಾವಾಗ ಯಾವಾಗ ಶನಿವಾರದ ದಿವಸ ಮೈಸೂರಿನಲ್ಲಿದ್ದೆ, ಆಗ ಸರ್ಕಾರಿ ಶಾಲೆಗಳು ಮತ್ತು ಪ್ರೈವೇಟ್ ಶಾಲೆಗಳಿಗೆ ಹೋಗ್ತಾ ಇದ್ದೆ. ಹೋದಾಗ ಮೈಸೂರು ಮಹಾರಾಜರ ಕೊಡುಗೆಗಳು ಏನು ಅಂತ ಮಕ್ಕಳಿಂದ ಕೇಳ್ತಾ ಇದ್ದೆ. ಬಹುತೇಕ 2-3 ಜನ ಮಕ್ಕಳುಗಳಿಗೆ ಬಹುಮಾನವನ್ನು ಕೂಡ ಕೊಟ್ಟು ಬರ್ತಾ ಇದ್ದೆ. ಹಾಗಾಗಿ ನನ್ನ ಹೃದಯದಲ್ಲಿ ಅವರಿಗೆ ಆ ಸ್ಥಾನ ಇದೆ.
ಸರ್, ಮಡಿಕೇರಿಯಲ್ಲಿ ಇರೋರೆಲ್ಲರೂ ವೀರ ಯೋಧರು, ಮೈಸೂರಲ್ಲೆಲ್ಲ ಇರೋರು ಚಾಡಿಕೋರು ಹೋಗಿ ಚಾಡಿ ಹೇಳಿದ್ರು ಅಂತ ಹೇಳಿ ಯಾರಾದ್ರೂ ಚಾಡಿ ಹೇಳಿದ್ರೆ ಸರ್ ಅವ್ರು ಟಿಕೆಟ್ ತಪ್ಪಿಸ್ಲಿಕ್ಕೆ?
ಗೊತ್ತಿಲ್ಲ, ಅವ್ರನ್ನೇ ಕೇಳಿ.
ಯಾರು ಅಂತ ಅವ್ರನ್ನೇ ಕೇಳಿ.
ನಮಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು.
ಅಲ್ಲ, ನೀವ್ ಹೇಳಿ ಸರ್,
ಅಲ್ಲ, ನಮಗೆ ಗೊತ್ತಿಲ್ಲಲ್ಲ.
ಸರ್, ಬಿಜೆಪಿ ಒಳಗಡೆ ಬೇರೆ ಬೇರೆ ಸ್ಥಾನಗಳಲ್ಲಿ ತಾವು ಕೆಲಸ ಮಾಡಿ ಬಿಜೆಪಿ ಒಳಗಡೆ ಬೇರೆ ಬೇರೆ ಸ್ಥಾನದಲ್ಲಿ
ನೀವು ಹೇಳ್ಬೇಕಲ್ಲ ಸರ್, ಅವ್ರು ಯಾರು ಚಾಡಿ ಹೇಳಿದ್ರು ಅಂತ ನಾನು ಹೇಳ್ಬೇಕಲ್ಲ ಸರ್.
ಬಿಜೆಪಿ ಒಳಗಡೆ ಬೇರೆ ಬೇರೆ ಸ್ಥಾನದಲ್ಲಿ ತಾವು ಕೆಲಸ ಮಾಡಿ ಬಂದಿದ್ದೀರಿ. ಜನಪ್ರತಿನಿಧಿಯಾಗಿ ಅವರ ಅಂದ್ರೆ ಪ್ರತಾಪ್ ಸಿಂಹ ಅವರು ಅನೇಕ ಬಾರಿ ತಮ್ಮ ಸಾಧನೆಗಳನ್ನು ಹೇಳ್ಕೊಂಡು ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಅಂದ್ರೆ ಹಾಲಿ ಸಂಸದರಾಗಿ ಅವರಿಗೆ ಟಿಕೆಟ್ ಕೈ ತಪ್ಪಿರೋ ಸಂದರ್ಭದಲ್ಲಿ ಅದಕ್ಕೊಂದಷ್ಟು ಕಾರಣಗಳಿದ್ದಿರಬಹುದು ಅಂತ ನಿಮ್ಗೆ ಏನಾದ್ರು ಅನ್ಸುತ್ತಾ ಸರ್?
ಮಡಗಿ ಸರ್, ಒಂದು ಮೇಲೆ ಒಂದೇ ಮಡಗಿ ಸರ್,
ಯಾವ್ದಿರ್ಬೋದು?
ಸಾಕ.
ಮಡಗಿ ಮಡಗಿ ಹೇಳ್ಬಿಡಿ ಸರ್.
ಇಲ್ಲ, ಅವ್ರಿಗೆ ಟಿಕೆಟ್ ಸಿಗ್ತಾ ಇದೆ, ತಪ್ಪಿದೆ ಏನು ನಾವು ಹೇಳುವಷ್ಟು ಒಂದು ಶಕ್ತಿ ನಮ್ದಲ್ಲ. ನಾವು ಸಾಮಾನ್ಯ ಕಾರ್ಯಕರ್ತರು. ಡಿಸೈಡ್ ಮಾಡಬೇಕಾದದ್ದು ಪಾರ್ಲಿಮೆಂಟರಿ ಬೋರ್ಡು. ಪಾರ್ಲಿಮೆಂಟರಿ ಬೋರ್ಡ್ ಇನ್ನೂ ಸೇರಿಲ್ಲ. ಸೇರಿದಂಥ ಸಂದರ್ಭದಲ್ಲಿ ಯಾರು ಕೊಡಬೇಕು ಯಾರು ಬಿಡಬೇಕು ಅನ್ನುವಂಥ ವಿಚಾರ ಬರುತ್ತೆ. ಹಾಗಾಗಿ ಇಲ್ಲಿ ಯಾವುದೇ ಭಾರತೀಯ ಜನತಾ ಪಕ್ಷದಲ್ಲಿ ಸಹಜವಾಗಿ ನಿಮಗೆ ಕಾಣುವಂಥದ್ದು ಯಾವುದೇ ಜಾತಿ ಧರ್ಮ ಎಲ್ಲವನ್ನ ಮೀರಿ, ಹಣ ಇದೆಯಾ ಇಲ್ವಾ, ಗೂಂಡಾಯಿಸಮ್ ಎಲ್ಲವನ್ನ ಮೀರಿ ಪಕ್ಷದಲ್ಲಿ ಸಾಮಾನ್ಯ ಕಾರ್ಯಕರ್ತನ ಗೆಲ್ಲಿಸೋದೇ ಭಾರತೀಯ ಜನತಾ ಪಕ್ಷ.
ವೈರಿರೋದು ಎಷ್ಟಣ್ಣ?
ಹಾಗಾಗಿ ಗೆಲ್ಲಿಸ್ತಾರೆ.
ವೈರಿರೋದು
ಪ್ರತಾಪ್ ಸಿಂಹಗೆ ಟಿಕೆಟ್ ಸಿಗ್ಬೇಕು ಅನ್ನೋ ವಿಚಾರದಲ್ಲಿ ನೀವು ಕೂಡ ಸ್ಟ್ಯಾಂಡಿಂಗ್ ಹೇಳಿದ್ರಿ, ಸಿಗ್ಬೇಕು ಅಂತ ಹೇಳಿದ್ರಿ.
ಪತ್ರಿಕಾಗೋಷ್ಠಿಯನ್ನ ಮೈಸೂರು ಮಹಾನಗರದ ಅಧ್ಯಕ್ಷ ಕರೆದಿದ್ದಾರೆ ಅಂತ ಕಾರಣ, ನಮ್ಮ ಅಧ್ಯಕ್ಷರು ಅಂದರೆ ಪಕ್ಷ. ಹಾಗಾಗಿ ಇಲ್ಲಿವರೆಗೆ ನಮ್ಮ ಪಕ್ಷ ನಡ್ಕೊಂಬಂದಿರುವಂಥ ರೀತಿ ಏನಿದೆ ಅಂತ ಎಲ್ಲರಿಗೂ ಕೂಡ ಗೊತ್ತು. ಕಳೆದ ವರ್ಷ 4 ಬಾರಿ ಶಾಸಕನಾಗಿ ಕೆಲಸ ಮಾಡಿದರೂ ಕೂಡ ನನ್ನ ಪಕ್ಷ ಈ ಬಾರಿ ನಿಮಗೆ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದು ಬೇಡ, ನಮ್ಮ ಪಕ್ಷದಲ್ಲಿ ಹಗಲು ರಾತ್ರಿ ದುಡಿದಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಸಾಮಾನ್ಯ ಕಾರ್ಯಕರ್ತರಲ್ಲಿ ಸಾಮಾನ್ಯ ಕಾರ್ಯಕರ್ತರಾಗಿ ದುಡಿದಂಥ ಶ್ರೀವತ್ಸ ಅವ್ರನ್ನ ನಾವು ಟಿಕೆಟ್ ಕೊಟ್ಟು ಗೆಲ್ಲಿಸಬೇಕು ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿದಾಗ ಸಹಜ ಅವರೇ ಎಷ್ಟೋ ಸಲ ಹೇಳಿದ್ದಾರೆ, ನಿಮಗೆ ಟಿಕೆಟ್ ಕೊಡಲ್ಲ ರೀ, ಯಾರು ಕೊಡ್ಬೇಕ್ರಿ ಅನ್ನುವಂಥ ಪ್ರಶ್ನೆ ಕೇಳಿದಾಗ ಇಷ್ಟೇ ಹೇಳಿದ್ದು, ನಮ್ಮ ಪಕ್ಷದಲ್ಲಿ ಸಾಮಾನ್ಯ ಕಾರ್ಯಕರ್ತ ರೀತಿಯಲ್ಲಿ ದುಡಿದಿರುವಂಥ ನಮ್ಮ ಪಕ್ಷದ ಅಧ್ಯಕ್ಷರಾಗಿ ನಿರಂತರವಾಗಿ ಕೆಲಸ ಮಾಡಿದ್ದಾರೆ, ಕೊಡಿ ನಾವು ಗೆಲ್ಲಿಸ್ಕೊಂಡ್ಬರ್ತೀವಿ ಅನ್ನುವಂಥ ವಿಚಾರವನ್ನು ಅವತ್ತು ನಾನು ಹೇಳಿದೆ. ಅದರ ಪ್ರಕಾರದಲ್ಲೇ ನಮ್ಮ ಮನೆಗೆ ಸ್ವತಃ ಸಂಸದರು ಸೇರಿ ಎಲ್ಲರೂ ಕೂಡ ಬಂದಿದ್ದರು, ರಾಷ್ಟ್ರೀಯ ನಾಯಕರುಗಳು ಕೂಡ ಬಂದಿದ್ದರು. ಆಗ ನಾನು ಅವ್ರಿಗೊಂದು ಮಾತು ಹೇಳಿದೆ, ನನ್ನ ಕಾರ್ಯಕರ್ತರುಗಳಲ್ಲಿ ಒಂದ್ಸಲ ಕನ್ವಿನ್ಸ್ ಮಾಡಲಿಕ್ಕೆ ನನಗೆ ಟೈಮ್ ಕೊಡಿ ಅಂಥೇಳಿ 12 ಗಂಟೆಗಳ ಕಾಲ ಟೈಮ್ ತೊಗೊಂಡು ನಾನು ಎಲ್ಲ ಕಾರ್ಯಕರ್ತರನ್ನು ಕೂಡ ಕರೆದು ಮಾತನಾಡಿ ನಮ್ಮ ಮನೆಯಲ್ಲೇ ಪತ್ರಿಕಾಗೋಷ್ಠಿ ಮಾಡಿ ಅಲ್ಲೇ ನಾವು ಅನೌನ್ಸ್ ಮಾಡಿದ್ವಿ. ಸ್ವತಃ ಪ್ರತಾಪ್ ಸಿಂಹ ಅವರು ಕೂಡ ಅಲ್ಲಿಗೆ ಬಂದಿದ್ದರು. ಅವ್ರು ಹೇಳಿದಂಥ ಮಾತು, ಒಬ್ಬ ನಿಷ್ಠಾವಂತ ಮಾಧ್ಯಮದವರು ತಾವೇ ಕೇಳಿದ್ರಿ, ನಾನು ಇನ್ನೂ ಭೇಟಿಯಾಗಿರಲಿಲ್ಲ. ಆಗ ಒಂದು ಮಾತು ಹೇಳಿದ್ರು, ಭಾರತೀಯ ಜನತಾ ಪಕ್ಷ ಇರುವುದೇ ನಿಷ್ಠಾವಂತ ಕಾರ್ಯಕರ್ತರ ಮೂಲಕವಾಗಿ. ಒಬ್ಬ ನಿಜವಾದಂಥ ಕಾರ್ಯಕರ್ತಂಗೆ ಯಾವಾಗ ವಿಷಯ ಗೊತ್ತಾಗುತ್ತೆ ಅಂತಂದರೆ ಇಂಥ ಸಂದರ್ಭಗಳು ಬಂದಾಗ ಅವರು ಆಗಲೇ ಹೇಳಿದಾಗೆ ಪಕ್ಷ ತಾಯಿಯ ಸ್ಥಾನ, ಹಾಗಾಗಿ ಅವರು ಒಪ್ಕೊಂಡು ಪಕ್ಷದಲ್ಲೇ ಉಳ್ಕೊಂಡು ಪಕ್ಷ.
ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶನೂ ಹೇಳಿದ್ದಾರೆ. ಒಂದು, ಈಗಾಗಲೇ ಟಿಕೆಟ್ ನಿರಾಕರಣೆ ಆಗಿಲ್ಲ ಮೊದಲನೇದು. ಎರಡನೇದು, ಯದುವೀರವರು ಬಂದರೆ ಭಾರತೀಯ ಜನತಾ ಪಾರ್ಟಿ ಯಾರೇ ಬಂದರೂ ಬೆಂಬಲ ಕೊಡುತ್ತೆ ಅನ್ನೋದನ್ನು ಅಧ್ಯಕ್ಷರು ಸ್ಪಷ್ಟಪಡಿಸಿದ್ದಾರೆ. ನಾವು ಮೊನ್ನೆ ಮಾತನಾಡಿದಂಥ ಸಂದರ್ಭದಲ್ಲೂ ಟಿಕೆಟ್ ತಪ್ಪಬಹುದಾ ಅಂತ ತಾವೆಲ್ಲ ಕೇಳಿದಾಗಲೂ ಇಲ್ಲ, ಪ್ರತಾಪ್ ಸಿಂಹ ಅವ್ರಿಗೆ ಸಿಗುತ್ತೆ ಅನ್ನುವಂಥ ವಿಶ್ವಾಸವನ್ನು ಮೊನ್ನೆ ನಾವು ವ್ಯಕ್ತಪಡಿಸಿದ್ವಿ. ಅದೇ ಹಿನ್ನೆಲೆಯಲ್ಲೂ ಈಗಲೂ ಇದ್ದೀವಿ, ಈಗಲೂ ಅವ್ರಿಗೆ ಸಿಗಬಹುದು. ಯಾಕೆಂದರೆ ಕೇಂದ್ರದ ನಾಯಕತ್ವ ಈಗ ಅವ್ರನ್ನ ಬೆಂಗಳೂರಿಗೆ ಕರೆದು ಮಾತನಾಡಲಿಕ್ಕೆ ಬರೋಕ್ಕೆ ಹೇಳಿದ್ದಾರೆ. ಹಾಗಾಗಿ ಅವರು ಬೆಂಗಳೂರಿಗೆ ಹೋಗಿದ್ದಾರೆ, ಅವ್ರಿಗೆ ಸಿಗಲೂಬಹುದು. ಹಾಗಾಗಿ ಏನೋ ಡೆಸ್ಪರೇಟಾಗಿ ನೆನ್ನೆ ಏನೋ ಫೇಸ್ಬುಕ್ಕಲ್ಲಿ ಒಂದು ಭಾವನಾತ್ಮಕವಾಗಿ ಏನು ತೋಡ್ಕೊಂಡಿದ್ದಾರಲ್ಲ, ಹಾಗಾಗಿ ಆ ಥರ ಎಲ್ಲ ಮಾಡೋದು ಬೇಡ. ತಾವು ನಿಮಗೇ ಸಿಗಬಹುದು, ಇನ್ಯಾರಿಗೆ ಸಿಕ್ಕಿದ್ರೂ ನೀವು ನಮ್ಮ ಜೊತೆನೇ ಕೆಲಸ ಮಾಡಬೇಕಾಗತ್ತೆ. ಹಾಗಾಗಿ ಆತಂಕಕ್ಕೆ ಒಳಗಾಗಬೇಡಿ ಅನ್ನೋಂಥ ಮನವಿಯನ್ನು ನಾನು ನಿಮ್ಮ ಮುಖೇನ ಅವ್ರಿಗೆ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಸಿಗ್ಬೋದು, ಇನ್ನೂ ಏನು ಈಗ ಕೊಡೋದಿಲ್ಲ ಅಥವಾ ಪ್ರತಾಪ್ ಸಿಂಹ ಅವ್ರಿಗೆ ತಪ್ಪಿದೆ ಯದುವೀರವ್ರಿಗೆ ಅನ್ನುವಂಥದ್ದು ಏನು ಈಗೇನು ಹೇಳಿಲ್ಲ, ನಮ್ಮ ಹತ್ರ ಯಾರ ಹತ್ರನೂ ಹೇಳಿಲ್ಲ. ಆ ಹಿನ್ನೆಲೆಯಲ್ಲಿ ಅವ್ರಿಗೆ ಸಿಗ್ಬೋದು. ಹಾಗಾಗಿ ಆತಂಕಕ್ಕೆ ಒಳಗಾಗೋದು ಬೇಡ, ಭಾವನಾತ್ಮಕವಾಗಿ ಒಳಗಾಗಿ ಸ್ಟೇಟ್ಮೆಂಟ್ ಮಾಡೋದು ಬೇಡ ಅನ್ನೋ ಮನವಿಯನ್ನು ನಾನು ನಿಮ್ಮ
ಅಲ್ಲ ಸರ್, ಸ್ಟೇಟ್ಮೆಂಟ್ ಇಂದ ಪಕ್ಷಕ್ಕೆ ಅಥವಾ ಕಾರ್ಯಕರ್ತರಿಗೆ ಡ್ಯಾಮೇಜ್ ಆಗುವಂಥದ್ದು.
ಡ್ಯಾಮೇಜ್ ಅನ್ನೋಕ್ಕಿಂತ ಸ್ವಲ್ಪ ಮುಜುಗರ ಆಗುತ್ತೆ. ಏನಂದರೆ ಮಾಡ್ತಾ ಇರುವ ಕಾರ್ಯಕರ್ತರಿಗೆ, ಅವರನ್ನು ನಂಬಿರುವ ಅಥವಾ ಅವರನ್ನು ಪ್ರೀತಿಸುವ ವೋಟರ್ಸ್ಗೆ ಪ್ರಾರಂಭದಲ್ಲಿ ಒಂದಷ್ಟು ಮುಜುಗರ ಅಂತೂ ಆಗುತ್ತೆ. ಹಾಗಾಗಿ ಆ ಥರ ಮುಜುಗರ ಮಾಡುವಂಥದ್ದು ಬೇಡ. ನಾಳೆ ನೀವೇ ನಿಂತ್ಕೊಂಡು ಗೆಲ್ಲಿಸ್ಬೇಕು. ಬೆಳಗ್ಗೆನೂ ಅವರು ಕಾರ್ಯಕರ್ತರ ಸಭೆಯಲ್ಲೂ ಉದ್ದೇಶಿಸಿ ಭಾಷಣ ಮಾಡಿದ್ದಾರೆ. ನಾನಂತೂ ನಿಮ್ಮೆಲ್ಲರನ್ನೂ ಗೆಲ್ಲಿಸ್ಕೋತೀನಿ, ನನಗೆ ತಪ್ಪಿದ್ರು ಗೆಲ್ಲಿಸ್ಕೋತೀನಿ ಅನ್ನೋ ಮಾತನ್ನು ಹೇಳಿರುವ ಕಾರಣಕ್ಕೆ ಆ ರೀತಿ ನಿನ್ನೆ ಏನು ಫೇಸ್ಬುಕ್ಕಲ್ಲಿ ಬಂದಿದೆ, ಯಾರೂ ವಿಚಲಿತರಾಗಬೇಕಾಗಿಲ್ಲ. ಸ್ವತಃ ಪ್ರತಾಪ್ ಸಿಂಹ ಅವರು ವಿಚಲಿತರಾಗಬೇಡಿ ಅನ್ನುವಂಥ ಮನವಿಯನ್ನು ಮಾಡ್ಕೊಳ್ಳೋಕೆ ನಾವೆಲ್ಲರೂ ಒತ್ತಾಡ್ತೀವಿ.
ಕಳೆದ 3 ದಿನಗಳಿಂದ ಅವರು ಬಹಳ ನೊಂದಿದ್ದಾರೆ. ತಾವು ಯಾಕೆ ಹೇಳುವಂತ ಕೆಲಸ ಮಾಡ್ತಾ ಇಲ್ಲ ನೀವು ಮೈಸೂರವರು, ಯಾಕೆ?
ಅಲ್ಲ, ಏನಂದರೆ ಯಾವುದು ಕ್ಲಾರಿಟಿ ಇಲ್ಲ.
ಯಾವಾಗ
ಸುಮ್ಮನೆ ನಾವು ನಂಬಿಕೊಂಡು ಮಾಧ್ಯಮದ ವಿಷಯವನ್ನು ನಂಬ್ಕೊಂಡು ನಿಮಗೆ ಸಿಗಲ್ಲ ಅಂತ ಹೆಂಗೆ ಹೇಳೋದ?
ಹೇಳೋದು, ಯಾವ ಸಾಂತ್ವನ ಹೇಳೋದು?
ಸರ್, ಈಗ ರಾಮದಾಸ್
ಸಾಮಾನ್ಯವಾಗಿ
ಕಾರ್ಯಕರ್ತರಿಗೊಂದು ಹೇಳ್ಬಿಡಿ,
ನೀವೇ ತೀರ್ಮಾನ ಮಾಡ್ಬೇಕು
ಸರ್, ಸಾಮಾನ್ಯವಾಗಿ ಕಾರ್ಯಕರ್ತರ ಹಂತದಲ್ಲಿ ಪರ ವಿರೋಧ ಈ ತರ ಚರ್ಚೆಗಳಾಗ್ತವೆ.
ಫೇಸ್ಬುಕ್ಕಲ್ಲೆಲ್ಲ ಇದು ಮಾಡ್ತಾ ಇದ್ರಲ್ಲ ಕಾರ್ಯಕರ್ತರಿಗೆ ಅದೊಂದು ಹೇಳಿ.
ಒಬ್ಬ ಲೀಡರ್ ಆಗಿದ್ದವನು ಅದನ್ನ ಮ್ಯಾನೇಜ್ ಮಾಡ್ತಾನೆ. ಇಲ್ಲಿ ಆಗ್ತಿರೋದು ಉಲ್ಟಾ. ಇಲ್ಲಿ ಲೀಡರೇ ಮಾತಾಡ್ತಿದ್ದಾರೆ, ಕಾರ್ಯಕರ್ತರು ಪ್ರವೋಕ್ ಆಗ್ತಿದ್ದಾರೆ.
ಅಲ್ಲ, ಅದನ್ನೇ ಆ ಮನವಿಯನ್ನೇ ಮಾಡ್ಕೋತಾ ಇದ್ದೀವಿ. ನೀವು ನಮ್ಮ ಲೀಡ್ರು, ನಾವು
ಥರ ಪ್ರವೋಕ್ ಆಗಬಾರ್ದು ಅನ್ನೋಕ್ಕೋಸ್ಕರ ಮನವಿ ಮಾಡ್ತಾ ಇರೋದು.
ಅಂದ್ರೆ ನೀವು ನೇರವಾಗಿ ಪ್ರತಾಪ್ ಸಿಂಹ ಅವ್ರಿಗೆ ಮೆಸೇಜ್ ಮಾಡ್ತಿದ್ರಿ.
ಹೇಳ್ತಿರೋದು
ಇಲ್ಲ, ಹೇಳಿದ್ರಲ್ಲ ನಮ್ಮ ಇವರು ಸಮಾಧಾನ ಇರಕ್ಕೆ ಹೇಳ್ತಾ ಇದ್ದಾರೆ ಅಷ್ಟೇ.
ಹೇಳಿದ್ದೀವಿ. ಏನಂದರೆ
ಅಲ್ಲ, ಈಗ ನಿಮ್ಗೆ ರಾಮದಾಸ್ ಅಂತ ಹಿರಿಯ ನಾಯಕರಿದ್ದಾರೆ, ಅವ್ರಿಗೆ ಟಿಕೆಟ್ ಮಿಸ್ ಆದಾಗ ಅವರು ಬಹಳ ಈಸಿಯಾಗಿ ತಗೊಂಡು ತ್ಯಾಗ ಮಾಡಿದಂಥದ್ದು.
ಪ್ರತಾಪ್ ಸಿಂಹ ಅವರು
ಇವ್ರು ಯಾರು ಮಾದರಿ ಆಗ್ತಾ ಇಲ್ವಾ ಅಂತ ನಿಮ್ಮ ಪಕ್ಷದವರು?
ಅಲ್ಲ, ಏನಂದರೆ ಇನ್ನೂ ಟಿಕೆಟ್ ಮಿಸ್ ಆಗಿದೆ ಅಂತಲೇ ಇಲ್ಲ. ಹಾಗಾಗಿ ಆ ಥರ ಹೇಳಬೇಡಿ ಅಂತ ನಾವು ಹೇಳ್ತಾ ಇದ್ದೀವಿ. ಟಿಕೆಟ್ ಮಿಸ್ ಆದ ಮೇಲೆ ಹೇಗೆ ನಡ್ಕೋತಾರೆ ಅನ್ನೋದು ನಮಗೂ ಗೊತ್ತಾಗುತ್ತೆ ಮುಂದಿನ 48 ಗಂಟೆ ಕಾಲದಲ್ಲಿ. ಆದರೆ ಈಗಾಗಲೇ ಅನ್ಕೋಬೇಡಿ ಅಂತ ಮನವಿ ಮಾಡ್ಕೋತೀವಿ.
ಓಕೆ ಓಕೆ
ಎಚ್ಚರಿಕೆ ಅಲ್ಲ, ಒಂದು ಮನವಿ ಮಾಡ್ಕೋದು. ನಮ್ಮ ಲೀಡ್ರು ಸರ್ ಅವರು. ಏನಂದರೆ ನಮ್ಮ ಲೀಡ್ರು 10 ವರ್ಷ ಮೈಸೂರನ್ನು ಆಳಿದ್ದಾರೆ, ಯೋಜನೆಗಳನ್ನ ತಂದಿರೋದು ಯಾವುದೂ ನಾವು ಇಲ್ಲ ಅಂತ ಇಲ್ಲ. ಹಾಗಾಗಿ ನಿಮಗೆ ಏನು ಆತಂಕ ಬೇಡ, ನಿಮಗೂ ಆಗ್ಬೋದು ಅನ್ನುವಂಥದ್ದನ್ನು. ಅಕಸ್ಮಾತ್ ಆಗಲಿಲ್ಲ ಅಂದರೆ ನೀವು ನಮ್ಮ ಜೊತೆ ಸೇರ್ಕೊಂಡು ಕೆಲಸ ಮಾಡಲೇಬೇಕು, ತಪ್ಪಿಸ್ಕೊಳಕ್ಕಂತೂ ಆಗಲ್ಲ.
ವಾಲಂಟ್ರಿ ಯಾವ ವಾಲಂಟ್ರಿ ಯಾವ ಸೆಂಡ್ ಅಪ್ ಅವ್ರಿಗೆ?
ಆ ರೀತಿ ಏನಿಲ್ಲ.
ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.
ದಯಮಾಡಿ ಟೀ ತಗೊಳ್ಳಿ.
ಗ್ರಾಮಾಂತರ ಅಧ್ಯಕ್ಷರಾದ ಎಲ್.ಆರ್. ಮಾದೇಸ್ವಾಮಿಯವರು, ಮೈಸೂರು ನಗರ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ
ಇವತ್ತು ಪ್ರಸ್ತುತ ರಾಜಕೀಯ ಸನ್ನಿವೇಶವನ್ನು ನಾವೆಲ್ಲರೂ ಸಹ.
ಬನ್ನಿ.
ಶ್ರೀ ರಾಮದಾಸ್ರವರು ಹಾಗೂ ಸಂದೇಶ್ ಸ್ವಾಮಿಯವರು ಈ ಪತ್ರಿಕಾಗೋಷ್ಠಿಯಲ್ಲಿ.
Nandini, Bharat News TV, Mysuru.